ಏನು ಸಮಸ್ಯೆ ನಿಂಗೆ ಯಾಕೆ ಭ- ಭಯ ಅವ್ರ ಫ್ಯಾಮಿಲಿ ಕಡೆ ನೀವು ನೀವು ಹೇಳಿ.
ನಾನು ಹೇಳಿ ಇವ್ರು ಹೇಳಿ. ನಾವು ಆ, ಇಬ್ರಿಗೆ ಪ್ರೀತಿ ಮಾಡಿಸ್ತೀವಿ ಇಬ್ಬರು. ಒಂದು ಸಿಕ್ಸ್ ಮಂತ್ಸ್ ಆಯ್ತು ಹಿಂದೆ ಇವ್ರ ಫ್ಯಾಮಿಲಿಯವರು ಅಟ್ಯಾಕ್ ಮಾಡಿದ್ ನನ್ನ ಮೇಲೆ. ಮತ್ತೆ ನಾ ಅದು ಎಲ್ಲ ಬಿ ಟೈಮ್ಸ್ ಕೇಳಿದ್ದು, ಇವ್ರ ಮನೆಯವರು ರಿಜೆಕ್ಟ್ ಮಾಡಿದ್ದೆಲ್ಲ. ಮತ್ತೆ ಇವ್ರಿಗೆ ಟಾರ್ಚರ್ ಕೊಡಾಕ್ತಿದ್ರು ಮನೆಯಲ್ಲಿ, ಮಾಡಂಗಿಲ್ಲ ಮದ್ವೆ ಅಂತ. ಈಗ ನಾವು ಜೀವದು ಭಯ
ಈಗ ನಿಮ್ ಪ್ರೀತಿಗೆ ಏನ್ ಈ ಅಂತಸ್ತ ಜಾತಿನ ನಿಮ್ದು ಇದನ್ನ ಅಲ್ಲಪ್ಪ, ನೀನ್ ಕೆಲಸ ಮಾಡ್ತೀಯ ಅಂತನ ಇಲ್ಲ ಕೆಲಸ ಮಾಡ್ತೀಯ ಉದ್ದೇಶ
ಕೆಲಸ ಮಾಡ್ತಾನ ಕಾರಣಕ್ಕೆ ಬೇಡ
ನನ್ನ ಕಲರ್ ಬಗ್ಗೆ ನನ್ ಸ್ವಲ್ಪ ಡಿಫ್ರೆಂಟ್ ಇದ್ದಾನಲ್ಲ
ಹಾ ಹಾ ಹಾ, ಅದನ್ನ ಹೇಳ್ರಿ ಅಂತಂದಿದ್ದು
ಆ ಅದನ್ನ ಕೇಳಿದ್ ನಾವು. ಹ್ಮ್
ನೀನು ಫುಲ್ ವೈಟ್ ಇರೋದಕ್ಕೆ ಬೇಡ ಅನ್ನಕತ್ತಾರ ಅಷ್ಟ
ಹಾ ಇದೆ ಇದೆ
ಹ್ಮ್ ಹೊಂಟ ಹೊಂಟ ನಿಂದಿರು. ನಿಂದಿರು.
ಹ್ಮ್ ಸಿಕ್ಸ್ ಮಂತ್ ಆಯ್ತು ಸರ್ ಅದು ಅಟ್ಯಾಕ್ ಮಾಡಿ.
ಎಲ್ಲರು ಹಾ
ನನಗೆ ಸ್ಟಡಿ ನಾವು ಮದ್ವೆ ಮಾಡ್ತೀವಿ ಕೊಂಡು ಇಬ್ರು ಸೇರಿ.
ಹಾ ಹ್ಮ್
ನಮ್ಗೆ ಯಾರು ಟಾರ್ಚರ್.
ಅವಾಗ ಏನ್ ಹೇಳಿದ್ರಿ?
ಈಗ ಅವ್ರ ಮನೆಯವರು ಕಂಪ್ಲೇಂಟ್ ಕೊಟ್ಟಾರ ನನ್ನ ಮೇಲೆ.
ಅಲ್ಲ ನಿಮ್
ಹಿಂಗ್ ಮಾಡಿದ್ರೆ ಅಕ್ಕಿಗೆ ಬಿಡ್ ಬಿಡ, ಇಲ್ಲ ಅಂದ್ರೆ ನಿಮ್ಗೆ ಇದು ಜೀ- ಜೀವಕ್ಕಿದು ಭಯ ಭಯ ಆಕೈತೆ ಸರ್ ಅದು.
ಹ್ಮ್
ಇದು
ಏ ಅಲ್ಲ ಕಮಿಷನರ್ ಆಫೀಸ್ ಬರಂಗಿಲ್ಲ
ಎಷ್ಟು ವರ್ಷದಿಂದ ಪರಿಚಯ ನಿಮ್ಗೆ
ಒಂದೂವರೆ ವರ್ಷ ಆಯ್ತು.
ನಿಮ್ ಪ್ರೀತಿ ಎಷ್ಟು ವರ್ಷ?
One year.
One year ಎಲ್ಲಿ ಒಂದೇ
problem
हम एक दूसरे से लव करते हैं, छह महीने पहले झगड़े हुए नहीं देते बोल को, फिर भी हमें छोड़े नहीं एक दूसरे को.
ಲೋಗೋ ಡೌನ್
अब अब शादी कराएं कल और फिर भी हमारे घर वाले नहीं मान रहे, कंप्लेंट दी, इसलिए उनको उनसे डर है, बस उसका प्रोटेक्शन चाहिए हमें।
ನಿಮ್ ಫ್ಯಾಮಿಲಿ ಕಡೆಯಿಂದ ಭಯ ಇದೆ.
हम्म.
ಹಾ ನಿಮ್ ತಂದೆ ತಾಯಿ ಒಪ್ಲಿಲ್ಲ ಈ ಹುಡುಗನ್ನ?
तुम्हारे माँ बाप नहीं प- ये करे ऐसा
हाँ नहीं नको बोल रहा ना
ಯಾಕಂತ
कहीं क्या प्रॉब्लम है?
कुछ नको, हमना पसंद नहीं है.
नहीं, उसका कलर का क्या प्रॉब्लम बोल रहे थे कलर?
लेकिन वो सब ने बोले नहीं पसंद नहीं, नको दूसरे जगह करते हैं हमें.
हम्म हम्म।
ಓಕೆ
अब क्या अब क्या प्रॉब्लम है ये तुम्हारा को?
अभी तुम्हें शादी हुआ अब
अब क्या नहीं, हमें हमें साथ में रहता है तुम कौन भी इंटरफेयर नको करो हमारी लाइफ.
अभी कमिश्नर का ऑफिस का है, क्या कर को रिक्वेस्ट करना है?
उनसे डर है बस, हमें खुश रहते हैं एक दूसरे के साथ ना हमारी लाइफ में इंटरफेयर नको करने का. वो केस कंप्लीट वो सब क्या भी नको.
नाम क्या?
रहीमा भी।
ಓಕೆ.
ಸರ್ ಸೈಯದ್ ಅನ್ನೋರು ರಾಮದುರ್ಗ.
ಹಾ ಏನಾಗೈತೆ ಸಮಸ್ಯೆ?
ಒಂದು ದೀಡ್ ವರ್ಷ ಐತ್ರಿ ನಾ ಇಬ್ರಿಗೆ ಪ್ರೀತಿ ಮಾಡ್ತೀವಿ.
ಹಾ ಯಾರಿಗೆ?
ನಾನು ಮತ್ತು ಇವ್ರು.
ಹೆಸರು ಹಾ, ನೀ ಹೇಳಪ್ಪ ಯಾವ
रहीम आपको
ರಹೀಮಾ ಬಿಕ್ಕಂದರ್ ಅವ್ರ ಹೆಸರು ಒಂದು ದೀಡ್ ವರ್ಷ ಐತೆ ಸರ್.
ಹಾ ಹಾ ಹಾ
ಮತ್ತು ಒಂದು ವರ್ಷದಿಂದ ನಾವು ಇವ್- ಇಬ್ಬರಿಗೆ ಡೀಪ್ ಲವ್ ಮಾಡ್ತೀವಿ.
ಹಾ
ಒಂದು ಸಿಕ್ಸ್ ಮಂತ್ ಐತೆ ಸರ್. ಇವ್ರ ಫ್ಯಾಮಿಲಿಯವರು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ಎಲ್ಲ ಚಾಕು ಪಂಚ್ ತಗೊಂಡು.
ಹ್ಮ್
ಮತ್ತು ಅದು ಕೇಸ್ ಆಯ್ತು, ಎಲ್ಲ ಐತೆ ಸರ್.
ಹ್ಮ್
ಮತ್ತು ನಾ ಮತ್ತೆ ನಾವು ಇಬ್ಬರಿಗೆ ಬಿಟ್ಟಿಲ್ಲ ಮತ್ತೆ ಲವ್ ಸ್ಟಾರ್ಟ್ ಆಯ್ತು ನಮ್ದು, ಇದ್ದೆ ಕಾಂಟ್ಯಾಕ್ಟ್ ಇದ್ದೆ ಈಗ ಎಸ್ಟರ್ಡೇ ಮಾರ್ನಿಂಗ್ ನಾವು ನಮ್ದು ಮುಸ್ಲಿಂ ಲವ್ಲಿಂದ ನಿಕಾ ಮಾಡ್ ಮಾಡಿದ್ವಿ ಇಬ್ರು ಸೇರಿ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಈಗ ನಮ್ಗೆ ಇಬ್ಬರಿಗೆ ಜೀವಕ್ಕೆ ಭಯ ಐತೆ ಅವ್ರ ಫ್ಯಾಮಿಲಿಯಿಂದ.
ಯಾಕ?
ಅವರು ನನ್ ನನ್ ನಮ್ ನನ್ ನಮ್ದು ಅಗೇನ್ಸ್ಟ್ ಅದಾರ ಅವರು ಎಲ್ಲ ಇವ್ರ ಫ್ಯಾಮಿಲಿಯವರು.
ಹಾ ಹಾ
ಮತ್ತು ನಾವು ಈಗ ಜೀವ ಮಾಡ್ತೀವಿ, ಇಬ್ರು ಸೇರಿ ಜೀವನ ಮಾಡ್ತೀವಿ. ನಮ್ ನನ್ ನಮ್ಗೆ ಅವ್ರ ಫ್ಯಾಮಿಲಿಯಿಂದ ಭಯ ಐತೆ.
ನಿನ್ನೆ ಯಾಕ ವಿರೋಧ ಮಾಡಕತ್ತಾರ ಅವರು?
ಅವ್ರ ಅಗೇನ್ಸ್ಟ್ ಐತೆ ನಮ್ಮ ಲವ್ ಅಲ್ಲಿ ಮತ್ತೆ ಸ್ವಲ್ಪ ನಮ್ದು ನಾನು ಡಿಫ್ರೆಂಟ್ ಇದೀನ ಇದೆಯಲ್ಲ, ಅದ್- ಅದರ ಸಂಬಂಧ.
ಹಾ
ನಿಮ್ ಕಲರ್ಗೆ
ಕಲರಿಗೆ.
ಹಾ ಅಲ್ಲ, ಈ ತರ ಇರ್ತಲ್ಲ ಮಂದ್ ಜನ ಬಹಳಷ್ಟು ಜನ ಇರ್ತಾರ
ಹ್ಮ್
ಇಲ್ಲ ನಾವು ಕೇಳಿದವ್ರಿಗೆ ಮೂರು ನಾಲ್ಕು ಸಲ ಕೇಳಿದ್ ಸರ್ ಅವರು ಅಗ್ರಿ ಆಗಿಲ್ಲ.
ಹಾ ಹಾ
ಹ್ಮ್
ಸುಮ್ಮನೆ ನನ್ನ ಮೇಲೆ ನಿನ್ಗೆ ಹೊಡಿತೀನಿ ಇದಂತೀನಿ ಅಂತ ಭಯ ಪಟ್ಟಿದ್ರು.
ಏನಂತ ಹೇಳಿದ್ರು ನಿಮ್ ಕಲರ್ ಬಗ್ಗೆ?
ಇಲ್ಲ, ಸ್ವಲ್ಪ ಡಿಫ್ರೆಂಟ್ ಇದೀನಲ್ಲ ಸರ್, ಅದರ ಬಗ್ಗೆ ಹೇಳಿ ನನ್ನ ಚಪ್ಪಲಿ ಅಂಗಡಿ ಐತ್ರಿ ದುರ್ಗದ
ಏನ್ ಕೆಲಸ ಮಾಡ್ತೀರಿ ನೀವು? ಹಾ ಹಾ, ಇವ್ರ ಹೆಂಗ್ ಪರಿಚಯ ನಿಮಗ?
ಹ್ಮ್ ಆಯ್ತು, ಅಲ್ಲೇ ನೇಬರ್ಸ್ ನಾವು ಎಲ್ಲ.
ಹಾ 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 ಹ್ಮ್
ನಂದು ಮನಿ ಯಲ್ಲಾಪುರನಿ ಇವ್ರ ಮನಿ ಮೆಹಬೂಬ್ ನಗರ್. ಎಲ್ಲ ನೇಬರ್ಸ್ ಆಗಿ ನೋಡಿ ಪರಿಚಯ ಆಗಿ ಆಯ್ತು ಸರ್ ಇದೆಲ್ಲ.
ಸೊ ಈ
ನೀ ನೀ
ಈಗ ನನಗೆ ರಿಕ್ವೆಸ್ಟ್ ಇದೆಯಾ ಸರ್, ನಮ್ಮ ನನ್ನಿಬ್ಬರಿಗೆ ಪ್ರೊಟೆಕ್ಷನ್ ಬೇಕು.
ಕಮಿಷನರ್ಗೆ ಏನ್ ಹೇಳಿದ್ರು
ಹಾ
ಅವ್ರ ಫ್ಯಾಮಿಲಿನಿಂದ ನನ್ಗೆ ಇವನ್ಗೇನು ನನಗೇನು ಭಯ ಇದೆಯಾ ಸರ್ ಜೀವದ ಭಯ.
ಈಗ ನಿಮ್ ಕಲರ್ ಹಿಂಗೈತೆ ಅಂತ ಗೊತ್ತಿದ್ರು ಅವ್ರು ನಿಮ್ಮನ್ನ ಇಷ್ಟಪಟ್ರು.
ಹ್ಮ್. ಇಲ್ಲ ಈಗ ಇನ್ನೂ ಅಗ್ರಿ ಆಗಿಲ್ಲ ಸರ್ ಅವರು
ಹಾ ಅಲ್ಲಲ್ಲಿ ಇವರು ನಿಮ್ಮ ನಿಮ್ಮ
ಅಲ್ಲಲ್ಲ ಈ ನಿಮ್ಮ ಹುಡುಗಿ ನಿಮ್ಮ ನಿಮ್ಮ ಹೆಂಡತಿ
ಹ್ಮ್ ಈಕಿಗೆ ಏನು ಪ್ರಾಬ್ಲಮ್ ಇಲ್ಲ ಸರ್ ಏನು ಪ್ರಾಬ್ಲಮ್ ಇಲ್ಲ.
ಹಾ ಹಾ
ನ- ನಮ್ ನಮಗೆ ಯಾರು ಫೋರ್ಸ್ನು ಮಾಡಿಲ್ಲ, ಏನೂ ಇಲ್ಲ, ಯಾರು ಟಾರ್ಚರ್ನು
ಹಾ
मैं अपनी
ಮಾಡಿಲ್ಲ
ಈಗ ಆಲ್ಮೋಸ್ಟ್ ಕಪ್ಪಿದ್ರೆ ಜನ ಮಾತಾಡ್ತಾರ
मर्जी से करा।
ಹ್ಮ್
ನೀವು ಇಷ್ಟೆಲ್ಲ ವೈಟ್ ಅದೀರಿ ಇದನ್ನ ಯಾಕೆ ವಿರೋಧ ಮಾಡಕತ್ತಾರ?
ಅದು ಅವ್ರದ್ದು ಥಿಂಗ್ ಸರ್ ನನಗೆ ನೋ ಎಕ್ಸ್ಕ್ಯೂಸ್.
ಹಾ, ನೀವ್ ಹೇಳಿದ್ರಿ? ಹಾ, ಏನ್
ಹೇಳಿದ್ರಿ ಈಗ ಅವ್ರ ಮನೆಯಲ್ಲಿ ಹೇಳಿಲ್ಲ ಸರ್, ಅವ್ರು ಕಂಪ್ಲೇಂಟ್ ಮಾಡ್ಯಾರ ಹೋಗಿ ನಿಮ್ಮ ಅಗೇನ್ಸ್ಟ್ ನೀವು
ಅವ್ರ ಮನೆಯವ್ರನ್ನ ಕೇಳಿಲ್ಲ ನೀವು ಒಂದ್ಸಾರಿ ನೀವು ಮದುವೆ ಮಾಡ್ಕೋತೀನಿ ಅಂತ ಹಾ.
ನಾಲ್ಕು ಸಲ ಕೇಳೀನಿ ಸರ್. ಇಲ್ಲ ಇಲ್ಲ, ಮಾಡಂಗಿಲ್ಲ ಮಾಡಂಗಿಲ್ಲ ಅಂತ ಹೇಳ್ಯಾರ.
ಏನ್ ರೀಸನ್ ಹೇಳ್ತಿದ್ರು ಅವರು?
ಗೊತ್ತಿಲ್ಲ
ಅಲ್ಲ, ಮದುವೆಗೆ ಯಾಕೆ ಬೇಡ ಅಂತಿದ್ರು ಅಂತ?
ಆ, ನಾನು ಲೈಕ್ ಆಗಿಲ್ಲ ನನ್ನ ಫ್ಯಾಮಿಲಿಯವ್ರಿಗೆ ಲೈಕ್ ಇಲ್ಲ ಇದಿಲ್ಲ ಅದೆಲ್ಲ ಏನೇನೋ ರೀಸನ್ ಹೇಳ್ತೀವಿ.
ಹಾ ಹಾ
ಓಕೆ ನಿಮ್ಮ ಹೆಸರು?
ಸೈಯದ್ ಅನ್ನೋರು ರಾಮದುರ್ಗ.
ಓಕೆ.